ಎಲ್ರಿಗೂ ನಮಸ್ಕಾರ. ಇನ್ನು ಮೂರೇ ದಿನ ಉಳಿದಿದೆ ಎರಡು ಸಾವಿರದ ಇಪ್ಪತ್ತಾರನ welcome ಮಾಡಲಿಕ್ಕೆ. ಇವತ್ತಿನ ಟಾಸ್ಕ್ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಯಾರು ಒಳ್ಳೆ ಫ್ರೆಂಡ್ಸ್ ಆದರು ಅಂಥ ಮೂರು ಬೆಸ್ಟ್ ಫ್ರೆಂಡ್ಸ್ ಹೆಸರನ್ನ ಬರ್ಕೊಳ್ರಿ. ಸೊ ಎಲ್ಲರೂ ಫ್ರೆಂಡ್ಸ್ ಆಗಲಿಕ್ಕಾಗಲ್ಲ, ಎಷ್ಟೊಂದು ಜನ ಮೀಟ್ ಮಾಡ್ತೀವಿ, ಆದರೆ ಕೆಲವರಷ್ಟೇ ನಮ್ಮ ಮನಸ್ಸಿಗೆ ಇಡಿಸ್ತಾರೆ, ನಮಗೆ ಅವ್ರ ಜೊತೆ ಚೆನ್ನಾಗಿ ಅನಿಸುತ್ತೆ. ಸ್ವಂತ ಫ್ರೆಂಡ್ಸ್ ಆಗಿರ್ತಾರಲ್ಲ, ಅಂಥ ಮೂರು ವ್ಯಕ್ತಿಗಳನ್ನ ಹೆಸರು ಬರ್ಕೊಳ್ರಿ. ಅವ್ರು ಯಾವಾಗ ಫ್ರೆಂಡ್ ಆದರು, ಹೇಗೆ ಫ್ರೆಂಡ್ ಆದರು, ಹೇಗೆ ಮುಂದುವರ್ಸಿದ್ರಿ, ಇವೆಲ್ಲವನ್ನು ಮೆಲ್ಕು ಹಾಕಿ. ಸಾಧ್ಯ ಆದರೆ ಅವ್ರಿಗೆ ಕಾಲ್ ಮಾಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನಾಯಿತು, ಹೇಗೆ ಫ್ರೆಂಡ್ ಆದರೆ, ಅದೆಲ್ಲದನ್ನು ಅವ್ರ ಹತ್ರ ಮಾತಾಡಿ ಖುಷಿಪಡಿ. ಇದು ಇವತ್ತಿನ ಟಾಸ್ಕ್. ಇನ್ನು ಎರಡು ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನಪ್ಪ ಟಾಸ್ಕ್ ಅಂತಂದರೆ, ಇಡೀ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ನಮಗೆ ಮೂರು ಬೆಸ್ಟ್ ಫ್ರೆಂಡ್ಸ್ ಸಿಗಬೇಕು. ಸೊ ಇದು ನಾವು ಮಾಡೋದಲ್ಲ, ಅದಾಗಿ ಅದು ಆಗಬೇಕು. ಆದರೂ ನಾವು ಯಾರಲ್ಲಿ ಒಳ್ಳೆತನ ಕಾಣ್ತೀವಿ, ಯಾರು ನಮಗೆ ಅಡ್ಜಸ್ಟ್ ಆಗ್ತಾರೆ ಅನ್ಸುತ್ತಾ, ಅವರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅವರನ್ನು ನಮ್ಮ ಬೆಸ್ಟ್ ಫ್ರೆಂಡಾಗಿ ಮಾಡ್ಕೊಳೋಂಥ ಪ್ರಯತ್ನ ಮಾಡೋಣ. ಇದು ಎರಡು ಸಾವಿರದ ಇಪ್ಪತ್ತಾರರ ಟಾಸ್ಕ್.